ಮಮ್ಮಿ, ಈಗ ಚಪಾತಿ ಮಾಡಕತ್ತ್ಯಾ?
ಹ್ಞೂ. ಹ್ಞೂ, ಚಪಾತಿ ಮಾಡಕತ್ತೀನಿ ನೋಡಮ್ಮ.
ಅಲ್ಲೇ ಬೆಣ್ಣೆ ಐತಿ. ಚಪಾತಿ ಬೆಣ್ಣೆ ಇವತ್ತು ಊಟ.
ಹ್ಞೂ.
ಅಲ್ ಮಮ್ಮಿ?
ಹ್ಞೂ.
ಹಾಂ.
ಹ್ಞೂ, ಕೈಲಿ ಕಿಂಬ್ರು ಬೆಣ್ಣೆ. ಅಕ್ಕಗೆ ಒಂದಿಟ್ಟು ಉಣ್ಸು, ನೀನು ಒಂದಿಟ್ಟು ಅಕ್ಕಿ.
ನೋಡಿ ಮಮ್ಮಿ.
ಅಕ್ಕಿನ ಸ್ವಲ್ಪ.
ಅಕ್ಕೇನ ಸ್ವಲ್ಪ.
ಹ್ಞೂ.
ಹ್ಞೂ.
ಹಾಂ, ಕೈಗೆ.
ಹ್ಞೂ.
ನಮಸ್ಕಾರ ಫ್ರೆಂಡ್ಸ್ ಅನ್.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿತ್ತ ನೋಡೋಣ್ರಿ. ಇವತ್ತು ನಮ್ಮ ಮನ್ಯಾಗ ಬೆಳಗಿನ ಊಟ ಅಂದ್ರೆ ಬೆಣ್ಣೆ ಚಪಾತಿ ನೋಡ್ರಿ.
ಹ್ಞೂ.
ಹ್ಞೂ.
ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಬಿಸಿ ಬಿಸಿ ಚಪಾತಿ ಮತ್ತು ಬೆಣ್ಣೆ.
ಬೆಣ್ಣೆ ಅಲ್ಲಿ ಏನೇನು ಮಾಡಿನೋ ಅಷ್ಟು ತೋರಿಸ್ರಿ.
ಹ್ಞೂ, ಪುಡಿ, ಕಡಲೆ ಪುಡಿ. ಇನ್ನೊಂದು ಚಪಾತಿ.
ಕಲಸ್ಬನ್ನಿ ಚಪಾತಿ ಹಾಕಿ.
ಇಲ್ಲ ಯಾಕೆ ಮಮ್ಮಿ?
ಹ್ಞೂ, ಬಿಸಿ ಚಪಾತಿ.
ಹ್ಞೂ ಹ್ಞೂ.
ಏನೇನು ಕಲ್ಸಕತ್ತಿ ಹೇಳ ಹಂಗೆ, ಮತ್ತೆ ಹಂಗೆ ಗಪ್ನ ಕಲಿಸ್ಬೇಡ.
ಬೆಣ್ಣೆ, ಪುಡಿ, ಒಂದು ಚಟ್ನಿ.
ಹ್ಞೂ.
ಹಾಂ, ಉಣ್ಣು.
ಹ್ಞೂ, ಮಸ್ತ್ ಐತ್ ಮಮ್ಮಿ.
ಚಲೋ ಐತೆ.
ಹ್ಞೂ, ಚಪಾತಿ ಅಂತೂ ಮೆತ್ತಗಷ್ಟು ಚಲೋ ಆಗ್ಯಾವ ಚಪಾತಿ.
ಮೆತ್ತಗಾಗ್ಯಾವ್ರಿ ಫ್ರೆಂಡ್ಸ್, ಚಪಾತಿ ಸೂಪರ್ ಆಗ್ಯಾವ್ರಿ.
ಮೆತ್ತ ಚಪಾತಿ ಬೆಣ್ಣೆ.
ಊಟ ಮಾಡಕ್ಕೆಲ್ಲರನ್ನ ಕರಿ.
ಬೆಣ್ಣೆ, ಪುಡಿ, ಒಂದು ಚಟ್ನಿ, ಚಪಾತಿ ಉಣ್ಣಕ್ಕ ಎಲ್ಲರೂ ಬರ್ರಿ.
ಹ್ಞೂ, ಅಲ್ಲಿ ಅಡುಗೆ ಏನು ಮಾಡ್ಯಾರಂತ ತೋರಿಸ್ತೇವೆ ಬರ್ರಿ. ಬಿಸಿ ಬಿಸಿ ಚಪಾತಿ, ಈ ಕಡೆ ಕಾಳಿಗೆ ಒಗ್ಗರಣೆ ಕೊಟ್ಟಾರಿ. ಹಸೆ ಹಸೆ ಮೆಣ್ಸಿನ್ಕಾಯಿ ಚಟ್ನಿ ಹಾಕಿ,
ಹ್ಞೂ, ಹಸಿಮೆಣ್ಸಿನ್ಕಾಯಿ ಹಾಕಿ ಹಸಿ ಖಾರ ಹಾಕಿ ಮಾಡೀನಿ ನೋಡಿ.
ಹಸಿ ಖಾರ ಹಾಕಿ ಕಾಳಿಗೆ ಒಗ್ಗರಣೆ ಕೊಟ್ಟಾರ್ರಿ. ಮತ್ತು ಇದು ಚಿತ್ರಾನ್ನ.
ಹ್ಞೂ, ಅಮ್ಮ ಇದೊಂದು ಚಪಾತಿ ಹಾಕ್ಲಾ ಸೂಪ್ರು? ಇಲ್ಲ, ಉಣ್ಣು.
ಹ್ಞೂ, ಚಿತ್ರಾನ್ನ ರೀ ಇದು.
ಸುಪ್
ಅದು
ಅಂದ್ರೆ ಅರ್ಶಿನ ಪುಡಿ ಹಾಕಿಲ್ಲ ನೀವತ್ತ?
ಹ್ಞೂ, ಘಮ ಘಮ ಅನ್ನಕತೈತ್ರಿ ಚಿತ್ರಾನ್ನ, ಬಿಳಿ ಚಿತ್ರಾನ್ನ ರೀ.
ಹಂಗೆ ಮಾಡೀನಿ. ಬಿಳಿ ಚಿತ್ರಾನ್ನ.
ಇಲ್ಲೇ ಇವದ ನೋಡ್ತು. ಏನು ಉಳ್ಳಾಗಡ್ಡಿ, ಮೆಂತ್ಯ ಪಲ್ಯ ಎಲ್ಲ ಸೋಸಿ ತೊಳೆದಿಟ್ಟಾರಿ ನಮ್ಮ ಮಮ್ಮಿಯರು.
ಹ್ಞೂ.
ಇಷ್ಟು ಊಟ ನೋಡ್ರಿ ಇವತ್ತು. ಈ ಕಡ್ಲೆ ಪುಡಿ, ಹುಣ್ ಚಟ್ನಿ ರೀ. ಎಲ್ಲ ಊಟ ಮಾಡಕ್ಕೆ ನಮ್ಮ ಮನೆಗೆ ಬರ್ರಿ. ಇಲ್ಲೇ ಬೆಣ್ಣೆ ಐತ್ರಿ, ಇದು ನನ್ನ ಪಾಲಿಂದ, ನಾನು ಉಣ್ತೀನಿ ರೀ ಈಗ. ಮಮ್ಮಿ ನೀನು?
ಹ್ಞೂ, ಕಟ್ಕೊಂಡು ನಾನು ಊಟ ಮಾಡ್ರಿ.
ಹ್ಞೂ.
ಈ ಕಡೆ ಮಸ್ತಾಗಿ ಚಪಾತಿ ರೆಡಿ ಆಗ ಕುಂತವ್ರಿ. ಅಲ್ಲಿ ಒಂದಿಷ್ಟು ಮಾಡಿಟ್ಟಾರ್ರಿ. ನಮ್ಮ ಅಕ್ಕ ಈಗ ಇಲ್ಲಿ ಊಟ ಮಾಡಕ್ ಕುಂತಾಳ್ರಿ.
ಬಿಸಿ ಬಿಸಿ ಚಪಾತಿ, ಬೆಣ್ಣೆ.
ತಡಿ ಆಮೇಲೆ.
ಹಾಂ,
ಬೆಣ್ಣೆ ಚಪಾತಿ ನೋಡ್ರಿ ಇದು.
Super combination.
ಹ್ಞೂ, ಇಡ್ಲಿ ಪುಡಿ, ಚಟ್ನಿ.
ಇಂಥ ಊಟ ಕೆಲವು ಜನಕ್ಕೆ ಇಷ್ಟ ಆಗುತ್ತೆ, ಕೆಲವು ಜನಕ್ಕೆ ಇಷ್ಟ ಆಗಲ್ರಿ ಫ್ರೆಂಡ್ಸ. ಇಷ್ಟ ಆಗಲೇ ಆಗದೇ ಇದ್ದವ್ರು ದಯವಿಟ್ಟು ಕ್ಷಮಿಸ್ರಿ. ನಾವು ಇದೇ ಥರನ ಊಟ ಮಾಡೋದು, ಇದೇ ಥರನ ಅಡುಗೆ ಮಾಡೋದು.
ಹ್ಞೂ, ಒಂದು ಚಟ್ನಿ, ಏನದು ಬೆಣ್ಣೆ ಎಲ್ಲ ಮಸ್ತ್ ಊಟ ರೀ ಇದು.
ಹ್ಞೂ
ಇದು ರೊಟ್ಟಿ ಒಳಗನ ಚಲೋ ಆಗತ್ತೆ ರೀ, ಚಪಾತಿ ಒಳಗನ ಚಲೋ ಆಗತ್ತೆ ರೀ, ಎಲ್ಲ ಚಲೋ ಆಗತ್ತೆ ರೀ ಬೆಣ್ಣೆ.
ನಡ್ಬರ್ಕ್ ಹೋಯ್ತದ ಪುಟ್ಟ ಇದು.
ನೋಡಿರಿ,
ಇದ್ರಾಗ ಒಂದು ಚಪಾತಿ ತಗೋ.
ಉಳ್ಳಾಗಡ್ಡಿ ತಿನ್ಬೇಡ ಅಂದವಳ ಮಮ್ಮಿ.
ಉಳ್ಳಾಗಡ್ಡಿ ತಪ್ಪಲದು.
ಆಹಾ, ಮಮ್ಮಿ ನೋಡು,
ಮೂಲಂಗಿ ಮೆಂತ್ಯ ಪಲ್ಯ ಐತೆ ನೋಡಿ, ತಿನ್ರಿ. ಹ್ಞೂ
ಹ್ಞೂ,
ಉಳ್ಳಾಗಡ್ಡಿ ತಿನ್ನೋಕುಂತಳ ನೋಡಿ ಈಕಿ. ನಂಗೂ ಬೇಕು ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ತಿನ್ಬೇಡ, ಹಪ್ಪಳ ತಿನ್ರಿ ಪರವಾಗಿಲ್ಲ. ಭಾಳ ಮಾಡಿಲ್ರಿ ಫ್ರೆಂಡ್ಸ, ರೊಟ್ಟಿ ಅದಾವ ರೀ. ಅದಕ್ಕೆ ಮನ್ಷ್ಯಾಗ ನಾಲ್ಕು ನಾಲ್ಕು ಬರ್ತಾವೆ, ಎರಡು ಎರಡು ಬರ್ತಾವೆ ನೋಡ್ರಿ. ಅಷ್ಟ ಮಾಡೇನ್ರಿ ಚಪಾತಿ.
ನಮ್ಮ ಮನೆಗೆ ಚಪಾತಿ ಬೆಣ್ಣೆ ಉಣ್ಣಕ್ಕೆ ಎಲ್ಲರೂ ಬರ್ರಿ.
ಮಲ್ಲಿಗಿದ ಇದೇ ಥರ ಆಗ್ಯಾವ ನೋಡಿ ಚಪಾತಿ ಅಂತ ಸೂಪರ್ ಆಗ್ಯಾವ್ರಿ.
ಹ್ಞೂ,
ಬಿಸಿ ಚಪಾತಿ ರೀ.
ನನಗೇನು ಮಮ್ಮಿ ಇದೆ.
ಹ್ಞೂ ಅಂತ ಉಣ್ಣು ಹೊಟ್ಟೆ ತುಂಬ ಹೋಗ್ಲಿ ನೋಡ್ರಿ ಚಪಾತಿ ಹೆಂಗೆ ಹಾಂ ಬಿಸಿ ಅದಾವ್ರಿ. ಮುಚ್ಬಿಡ್ಲಾ?
ಹ್ಞೂ.
ನಿಮ್ಗೆ ಆಮೇಲೆ ನಮ್ಮ ಯಜಮಾನ್ರು ಬಂದಿಂದ ಸಿಗ್ತೀವಿ ರೀ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಪಲಾವ್ ಮಾಡಾಕತ್ತೀನಿ. ಇದಕ್ಕೆ ಈಗ ಜೀರಿಗೆ ಸಾಸಿವೆ ಹಾಕಿನಿ ರೀ, ಆಗಲೇ ಎಣ್ಣೆ ಕಾದೈತಿ. ಉಳ್ಳಾಗಡ್ಡಿ ಹಾಕಿನಿ ನೋಡ್ರಿ. ಸ್ವಲ್ಪ ಫ್ರೈ ಮಾಡಿ ಇಲ್ಲಿ ಹೀರಿಕಾಯಿ ಪಲ್ಯಕ್ಕೆ ಇಟ್ಟೀನಿ ರೀ. ಅದು ಏನಂತ ಅದು ಏನೇನು ಹಾಕಿನಿ ಎಲ್ಲ ತೋರಿಸ್ತೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿದು.
ಗ್ಯಾಸ್ ಒಂದು ಸ್ವಲ್ಪ ಜೋರು ಇಡ್ತೀನಿ. ಇದು ಹೀರಿಕಾಯಿ ಪಲ್ಯಕ್ಕೆ ಟಮಾಟಿ, ಉಳ್ಳಾಗಡ್ಡಿ. ಹೀರಿಕಾಯಿ ಮಾಡೋದು ಮಾಮೂಲಿ ಎಲ್ಲರಿಗೂ ಗೊತ್ತಿರ್ತಲ್ಲ ರೀ, ಹಂಗಾಗಿ ನಾನೇನು ತೋರಿಸ್ಲಿಲ್ಲ. ನಾ ಇನ್ನೊಂದು ಅಡ್ಗೆ ಏನು ರೆಸಿಪಿ ಶೇರ್ ಮಾಡಾಕತ್ತೀನಿ ರೀ. ಅದು ನಾನು ಅಡುಗೆ ಮಾಡೋದು ಏನಂತ ತೋರಿಸ್ತೀನಿ. ಇವನ್ನೆಲ್ಲ ಅದಕ್ಕೆ ಹಾಕ್ತೀನಿ ರೀ. ಎಲ್ಲ ತೊಗೊಂಡಿನಿ ಎಲ್ಲ ತರಕಾರಿ. ಈಗೆಲ್ಲ ತರಕಾರಿ ಹಾಕಿದ್ ನೋಡ್ರಿ. ಈಗ ಇದಕ್ಕೆ ಏನು ಹಾಕ್ತೀನಿ ಅಂತಂದ್ರೆ ಸ್ವಲ್ಪ ಉಪ್ಪು ಹಾಕ್ತೀನಿ. ನಿಮ್ಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಮಾಡಿ ಅಕ್ಕಿ ತೊಳೆದಿಲ್ಲಿನ, ಅಕ್ಕಿ ತೊಳೆದು ಅರ್ಶಿನ ಪುಡಿ ಹಾಕಾಕತ್ತಿಲ್ಲ ರೀ ನಾನು, ಹಂಗೆ ವೈಟ್ ಪಲಾವ್ ಮಾಡ್ತೀನಿ. ಬಿಸಿ ನೀರು. ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಕೆಲಸ ಎಲ್ಲ ಆತು, ಅವರೆಲ್ಲ ಸಾಲಿಗೆ ಹೋದ್ರು, ಸುಪ್ರಿಯಾ, ಸೌಮ್ಯ, ಸಿದ್ದು. ಈಗ ನಾವು ಅಡುಗೆ ಮಾಡಕತ್ತೇವೆ ನೋಡ್ರಿ. ಒಂದು ಸ್ವಲ್ಪ ಫ್ರೈ ಆಗಿಂದ ಅಕ್ಕಿ ಹಾಕ್ತೀನಿ ರೀ. ನೋಡ್ರಿ, ಅದು ಇದು ಹೀರಿಕಾಯಿ ಹೆಂಗೆ ಕುದಿಯಾಕತ್ತೈತಿ. ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ ರೀ ನಾನು. ಸ್ವಲ್ಪ ನೀರು ಜಾಸ್ತಿ ಹಾಕೀನಿ ರೀ. ಮತ್ತು ಇದೇನಪ್ಪ ನೀರು ಜಾಸ್ತಿ ಆಗೈತೆ ಅನ್ಬೇಡ್ರಿ, ಯಾಕಂತಂದ್ರೆ ನಾನು ನೀರು ಜಾಸ್ತಿ ಹಾಕೀನಿ. ನಮ್ಮ ಮನ್ಯಾಗ ಅಂದ ಕಚ್ಕೊಂಡು ಊಟ ಮಾಡ್ತಾರೆ ರೀ ಇದನ್ನ ಪಲ್ಯನ. ನೀರು ಜಾಸ್ತಿ ಹಾಕೀನಿ ರೀ ನಾನು. ಶೇಂಗಾ ಪುಡಿ ಡಬ್ಬಿ ಅಲ್ಲಿ ಹಿಂದಕ್ಕೆ ಐತ್ರಿ ಮ್ಯಾಗ, ನನಗೆ ನಿಲ್ಕಲ್ಲ ಏನಿಲ್ಲ, ಕುರ್ಚಿ ತಗೊಂಡು ಕಡೆಗೆ ತಕ್ಕಂತೀನಿ ರೀ. ಈಗ ಇದಕ್ಕೆ ಅಕ್ಕಿನೂ ಹಾಕೀನಿ ರೀ. ಈಗ ತೊಳೆದು ಚೆನ್ನಾಗಿ ಕೈ ಆಡ್ಸೋಣ. ನಾನು ಇನ್ನೊಂದು ಸಲ ಹೇಳಕತ್ತೀನಿ ರೀ, ಇದನ್ನು ಹಾಕಿಲ್ಲ ರೀ, ಅರ್ಶಿನ ಪುಡಿ ಹಾಕಿಲ್ಲ ರೀ, ವೈಟ್ ಪಲಾವ್ ಮಾಡಕತ್ತೀನಿ. ಹೀರಿಕಾಯಿ ಮಸ್ತ್ ಕುದಿಯಾಕತ್ತೈತಿ ರೀ. ಇದಕ್ಕೆ ಈಗ ಶೇಂಗಾ ಪುಡಿ ತಕ್ಕಂದಿನಿ, ಇದನ್ನ ಹಾಕ್ಬಿಡ್ತೀನಿ ನೋಡ್ರಿ. ಹಳ್ಳಿ ಸೈ ಹಳ್ಳಿ ಸ್ಟೈಲು ಅಡುಗೆ ಫ್ರೆಂಡ್ಸ, ಏನಾರ ತಪ್ಪಿದ್ರೆ ಕ್ಷಮಿಸ್ರಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಲಿ. ಇದು ಇದು ಕುದಿಲಿ ಪನ್ ಪಲಾವು. ಎರಡು ನಿಂಬೆಹಣ್ಣು ತೊಗೊಂಡಿನಿ ರೀ, ಇವನ್ನ ಹಿಂಡತ್ನಿ ಈಗ ಪಲಾವ್ಗೆ. ಈಗ ಪಲಾವ್ ಕುದಿಯಾಕತ್ತೈತ್ರಿ, ಹೀರಿಕಾಯಿನೂ ಕುದಿಯಾಕತ್ತೈತಿ. ಸ್ವಲ್ಪ ಗ್ಯಾಸ್ ಸಣ್ಣ ಇರಲಿ, ಬಟ್ಟೆ ತೊಳ್ದಾಕಿ ಬರ್ತನ. ಬಟ್ಟೆ ತೊಳ್ದಾಕಿ ಬರೋದ್ರಾಗ ಕುದಿತೈತ್ರಿ ಇದು. ಸಣ್ಣ ಇಟ್ಟಿನ ಗ್ಯಾಸ್ನ. ಇದು ಕೆಂಪು ಗಡ್ಡೆ ಹಾಕೀನಿ ರೀ, ಅದಕ್ಕೆ ಕಲರ್ ಹಂಗೆ ತೆರಗೈತ್ರಿ ಅದು. ಬಾ ಭಾಳ ಇದು ಏನು ರಸ ರಸ ಇತ್ತು ರೀ ಅದು ಕೆಂಪು ಗಡ್ಡೆ, ಹಂಗೆ ಥರ ಕಲರ್ ಆಗೈತೆ ನೋಡಿರಿ. ನಿಂಬೆಹಣ್ಣೆಲ್ಲ ಏನು ನಿಂಬೆಹಣ್ಣಿನ ಹಾಕೀನಿ ರೀ, ರಸ ನಿಂಬೆಹಣ್ಣಿನ ರಸ ಹಾಕೀನಿ.